ಭಾರತದ ಮೊದಲ ಕಾನೂನು ಮತ್ತು ನ್ಯಾಯ ಮಂತ್ರಿ ಯಾರು? Options A doctor B R Ambedkar, B Rajagopalachari, C Lal Bahadur Shastri, D Vallabhbhai Patel. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A doctor B R Ambedkar. ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿಯ ಹೆಸರೇನು? Options A Akash, B Agni, C Trishul, D Prithvi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪೃಥ್ವಿ. ಭಾರತದ ಪ್ರಧಾನಿಯಾಗಲು ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ಸ್ ಎ ಮೂವತ್ತೈದು ವರ್ಷಗಳು, ಬಿ ಹದಿನೆಂಟು ವರ್ಷಗಳು, ಸಿ ಇಪ್ಪತ್ತೈದು ವರ್ಷಗಳು, ಡಿ ನಲವತ್ತು ವರ್ಷಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೈದು ವರ್ಷಗಳು. ಭಾರತದಲ್ಲಿ ಯಾವ ಆಹಾರ ಬೆಳೆಯನ್ನು ಹೆಚ್ಚು ಉತ್ಪಾದಿಸಲಾಗುತ್ತದೆ? ಆಪ್ಷನ್ಸ್ ಎ ಗೋಧಿ, ಬಿ ಭತ್ತ, ಸಿ ಮೆಕ್ಕೆಜೋಳ, ಡಿ ಜೋಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಭತ್ತ. ಭಾರತದಲ್ಲಿ ಯಾವ ಸ್ಥಳವನ್ನು ವಿಂಡೋಸ್ ಸಿಟಿ ಎಂದು ಕರೆಯಲಾಗುತ್ತದೆ? Options A Jaipur, B Meerut, C Vrindavan, D Mathura. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ವೃಂದಾವನ. ಯಾವ ಪುಸ್ತಕವು ಭಾರತೀಯರಿಗೆ ಮೊದಲ ನೊಬೆಲ್ ಪ್ರಶಸ್ತಿಯನ್ನು ತಂದುಕೊಟ್ಟಿತು? Options A Kabuliwala, B Stray Birds, C Sonar Tori, D Gitanjali. ಈ ಪ್ರಶ್ನೆಗೆ ಸರಿಯಾದ ಉತ್ತರ option D Gitanjali. Indian nuclear ಪ್ರೋಗ್ರಾಂನ ತಂದೆ ಎಂದು ಯಾರನ್ನು ಕರೆಯುತ್ತಾರೆ? Options A Vikram Sarabhai, B Satish Dhawan, C C V Raman, D Homi J Bhabha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೋಮಿ ಜೆ ಬಾಬಾ. ಸಂಸತ್ತಿನ ಶಾಶ್ವತ ಸದನ ಯಾವುದು? ಆಪ್ಷನ್ಸ್ ಎ ರಾಜ್ಯಸಭೆ, ಬಿ ಲೋಕಸಭೆ, ಸಿ ವಿಧಾನಸಭಾ, ಡಿ ಯಾವುದೂ ಇಲ್ಲ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ಯಸಭೆ. ಭಾರತದ ಮೊದಲ ಮೊಘಲ್ ಚಕ್ರವರ್ತಿ ಯಾರು? Options A Humayun, B Akbar, C Babur, D Aurangzeb. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಬರ್. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? Options A Bachendri Pal, B Mamata Banerjee, C Dicky Dolma, D Santosh Yadav. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬಚೇಂದ್ರಿ ಪಾಲ್. ಯಕ್ಷಗಾನ ಭಾರತದ ಯಾವ ರಾಜ್ಯದ ಜಾನಪದ ನೃತ್ಯ? Options A Karnataka, B Andhra Pradesh, C Maharashtra, D Gujarat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದ ಭಾರತದ ಮೊದಲ ಮಹಿಳೆ ಯಾರು? Options A Sakshi Malik, B P V Sindhu, C Saina Nehwal, D Mamta Poojary. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಿ ವಿ ಸಿಂಧು. ಭಾರತದಲ್ಲಿ ಮೊದಲ ಪ್ಯಾಸೆಂಜರ್ ರೈಲು ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಆಪ್ಷನ್ಸ್ ಎ ಹದಿನೆಂಟುನೂರ ಇಪ್ಪತ್ತೈದು, ಬಿ ಹದಿನೆಂಟುನೂರ ಐವತ್ತ್ಮೂರು, ಸಿ ಹದಿನೆಂಟುನೂರ ಐವತ್ತೊಂದು, ಡಿ ಹದಿನೆಂಟುನೂರ ಎಪ್ಪತ್ತ್ಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟುನೂರ ಐವತ್ತ್ಮೂರು. ಗಾಂಧೀಜಿಯವರಿಗಿಂತ ಮೊದಲು ಭಾರತದ ಕರೆನ್ಸಿ ನೋಟುಗಳಲ್ಲಿ ಯಾರ ಚಿತ್ರವಿತ್ತು? ಆಪ್ಷನ್ಸ್ ಎ ಕೆಂಪು ಕೋಟೆ, ಬಿ ನವಿಲು, ಸಿ ಆನೆ, ಡಿ ಅಶೋಕ ಪಿಲ್ಲರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಶೋಕ ಪಿಲ್ಲರ್. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಉತ್ಪಾದಿಸುವ ರಾಜ್ಯ ಯಾವುದು? Options A Uttar Pradesh, B Karnataka, C Bihar, D Punjab. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ್. ಕಾಂಗ್ರೆಸ್ ಪಕ್ಷವನ್ನು ಯಾವ ವರ್ಷದಲ್ಲಿ ರಚಿಸಲಾಯಿತು? ಆಪ್ಷನ್ಸ್ ಎ ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತೈದು, ಬಿ ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಎಂಬತ್ತೇಳು, ಸಿ ಫೆಬ್ರವರಿ ಹತ್ತೊಂಬತ್ತು ಹದಿನೆಂಟುನೂರ ತೊಂಬತ್ತೊಂಬತ್ತು, ಡಿ ಮಾರ್ಚ್ ಇಪ್ಪತ್ತ್ಮೂರು ಹದಿನೆಂಟುನೂರ ತೊಂಬತ್ತು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತೈದು. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಗೋಧಿಯನ್ನು ಉತ್ಪಾದಿಸುತ್ತದೆ? Options A Uttar Pradesh, B Maharashtra, C Paschim Bengal, D Madhya Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ್. ಭಾರತದ ಯಾವ ರಾಜ್ಯವನ್ನು ಪಂಚನದಿಗಳ ನಾಡು ಎಂದು ಕರೆಯಲಾಗುತ್ತದೆ? Options A Odisha, B Gujarat, C Assam, D Punjab. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್. ಭಾರತದ ಯಾವ ನಗರವನ್ನು ಪ್ರಧಾನಮಂತ್ರಿಗಳ ನಗರ ಎಂದು ಕರೆಯಲಾಗುತ್ತದೆ? Options A New Delhi, B Ahmedabad, C Chennai, D Prayagraj. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಯಾಗ್ರಾಜ್. ಬದ್ರಿನಾಥ ದೇವಾಲಯವು ಯಾವ ನದಿಯ ದಡದಲ್ಲಿದೆ? Options A Alaknanda, B Ganga, C Sutlej, D Bhagirathi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಕಾನಂದ. ಗುಪ್ತರ ಕಾಲದ ಅಧಿಕೃತ ಭಾಷೆ ಯಾವುದು? Options A Sanskrit, B Urdu, C Kannada, D Hindi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸಂಸ್ಕೃತ. ಸುಂದರ್ಬನ್ ಡೆಲ್ಟಾ ಯಾವ ಎರಡು ನದಿಗಳಿಂದ ರೂಪುಗೊಂಡಿದೆ? Options A Ganga Yamuna, B Ganga Sindhu, C Krishna Kaveri, D Ganga Brahmaputra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾ ಬ್ರಹ್ಮಪುತ್ರ. ಯಾವ ದೇಶವು ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? Options A China, B Bhutan, C Bangladesh, D Pakistan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ್. ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು? ಆಪ್ಷನ್ಸ್ ಎ ಎರಡುನೂರ ಐವತ್ತು, ಬಿ ಮುನ್ನೂರು, ಸಿ ಎರಡುನೂರ ಎಪ್ಪತ್ತೆರಡು, ಡಿ ಒಂದೂರ ಐವತ್ತು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ನೂರ ಐವತ್ತು. ಅತಿ ಎತ್ತರದ ತೆಹ್ರಿ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Options A Odisha, B Uttarakhand, C Karnataka, D Paschim Bengal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ್. ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ರಾಜ್ಯಗಳ ಮೂಲಕ ಯಾವ ನದಿ ಹಾದು ಹೋಗುತ್ತದೆ? Options A Ganga, B Indus, C Yamuna, D Godavari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋದಾವರಿ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್ ಎ ಪಾರಿವಾಳ, ಬಿ ಗುಬ್ಬಚ್ಚಿ, ಸಿ ನವಿಲು, ಡಿ ಗಿಳಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನವಿಲು. ಭಾರತದ ಯಾವ ನಗರವನ್ನು ಸೂರ್ಯನಗರ ಎಂದು ಕರೆಯಲಾಗುತ್ತದೆ? Options A Jaipur, B Jodhpur, C Itanagar, D Mumbai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಧ್ಪುರ್. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? Options A Indira Gandhi, B Pratibha Patil, C Sarojini Naidu, D Draupadi Murmu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರತಿಭಾ ಪಾಟೀಲ್. ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? Options A Mahatma Gandhi, B Lal Bahadur Shastri, C Jawaharlal Nehru, D Vallabhbhai Patel. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.